ನಾಯಕನಹಟ್ಟಿ ಪಟ್ಟಣದ ನಾಯಕ ಸಮುದಾಯದ ಬಹಳ ವರ್ಷಗಳ ಕನಸು ಇಂದು ನೆರವೇರಿತು. ಪಟ್ಟಣದಲ್ಲಿ ಶ್ರೀ ವಾಲ್ಮೀಕಿ ವೃತ್ತದಲ್ಲಿ ಹಟ್ಟಿ ಮಲ್ಲಪ್ಪ ನಾಯಕ ಸಂಘ ಹಾಗೂ ಸುಚೇತನ ಶ್ರೀ ವಾಲ್ಮೀಕಿ ಸಂಘದ ಪದಾಧಿಕಾರಿಗಳ ಸಹಯೋಗದೊಂದಿಗೆ ಶ್ರೀ ವಾಲ್ಮೀಕಿ ಪುತ್ಥಳಿ ನಿರ್ಮಾಣಕ್ಕೆ ಪೂಜಾ ವಿಧಾನಗಳಿಂದ ಚಾಲನೆ ಕೊಟ್ಟರು. ಯಾವುದೇ ಪುತ್ಥಳಿ ಸ್ಥಾಪನೆಗೆ ಸರ್ಕಾರದಿಂದ ಅನುದಾನ ಬಳಸಬಾರದೆಂಬ ನಿಯಮದಿಂದ ನಾಯಕ ಸಮುದಾಯವರು ಪ್ರತಿ ಮನೆಗೆ ಭೇಟಿ ನೀಡಿ ದೇಣಿಗೆಯನ್ನು ಸಂಗ್ರಹಿಸಿ ಪುತ್ಥಳಿ ನಿರ್ಮಾಣ ಮಾಡುವುದರಲ್ಲಿ ಮುಂದಾಗಿದೆ. ಆದಿಕವಿ ಎಂದೇ ಪ್ರಸಿದ್ಧಿ ಪಡೆದ ಶ್ರೀ ಮಹರ್ಷಿ ವಾಲ್ಮೀಕಿಯವರ ತತ್ವ ಆದರ್ಶಗಳು ಮುಂದಿನ ಪೀಳಿಗೆಗೆ ದಾರಿದೀಪವಾಗಿವೆ ಎಂಬುದನ್ನು ಮರೆಯುವಂತಿಲ್ಲ. ಈ ಕಾರ್ಯಕ್ರಮದಲ್ಲಿ ನಿವೃತ್ತ ತಹಶೀಲ್ದಾರ್ ರಘುಮೂರ್ತಿ, ಹಟ್ಟಿ ಮಲ್ಲಪ್ಪ ಸಂಘದ ಅಧ್ಯಕ್ಷರಾದ ಜೆ ಎಂ ತಿಪ್ಪೇಸ್ವಾಮಿ, ಯತ್ನಟ್ಟಿ ಗೌಡ್ರು, ಪದಾಧಿಕಾರಿಗಳಾದ ನಾಗರಾಜ್, ಹನುಮಣ್ಣ, ಬೈಯಣ್ಣ, ತಿಪ್ಪೇಸ್ವಾಮಿ, ಕಾಕ್ಸೂರಯ್ಯ, ಮಹೇಶ್ವರಿ, ರೇಖಾ, ಚಂದನ, ಸರಸ್ವತಿ, ಲಕ್ಷ್ಮಿ, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಮುತ್ತಯ್ಯ, ಬೋರ್ನಾಯಕ, ದೊಡ್ಡಬೋರಯ್ಯ ಇತರರು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಇನ್ನು ಅವರೆಲ್ಲ
ಏ ಇಲ್ಲಿ ಬದ ಇದೇನೋ ಮಾತಾಡ ಕಳಿಸ್ತಿದ್ರು.
ಟವಲ ಟವಲ
ಟವಲ್ ಅಂತಕ್ಕ.
Towel towel.